ಹೇಳಿ ಉತ್ತರ ಕುಮಾರ, ಕೈ ಬಿಡಲೇ ಈ ಭಾರತದ ನಿಜ ಗರತಿಯ ಹೆಣ್ಣಿನ ಕೈಯನ್ನು.
ನನ್ನ ಈ ಪುರುಷಾರ್ಥಕ್ಕೆ ಅಡ್ಡಿಪಡಿಸುವವನು ನೀನಾಗಲೇ?
ನಾನು ಯಾರು? ಈ ಭಾರತದ ನಿಜ ಗರತಿಯ ಹೆಣ್ಣಿನಗಳಿಗೆ ಕೈ ಮಾಡುವ ನಿಮ್ಮಂತ ನನ್ನ ರಾಕ್ಷಸರನ್ನು ಈ ರಸಾತಳಕ್ಕೆ ತುಳಿಯಲು ಬಂದಿರುವ ವೀರ ಬಜರಂಗಿ.
ಓಹೋ, ಈ ಕಾವೇರಿಯ ತಂದೆಯ ಸಾರಥಿ ಲೇ, ಗರತಿಯರ ಮಾನ ಕಾಪಾಡುವ ರಣಹೇಡಿ, ನಿನ್ನಂತ ಸೂರರು ನನ್ನ ಜೋಡಿ ನನ್ನ ಜೊತೆ ಹೋರಾಡಿ ಸತ್ತು ಮಣ್ಣಾಗಿ ಹೋಗಿದ್ದಾರೆ. ಅದು ನಿನಗೆ ಗೊತ್ತಿದ್ದು ಈ ಮುನಿರತ್ನನ ಎದುರು ಹಾಕಿಕೊಂಡರೆ ಮಗನ ನಿನ್ನ ಸಾವನ್ನು ನೀನೇ ಕಂಡುಕೊಂಡದ್ದೇ. ಎಚ್ಚರ.
ನಾನು ರಣ ಹೇಳಿಯಲ್ಲೇ ಕೋಡಿ, ಅವರ್ಯಾರೆಂದು ತಿಳಿದು ಅವರೊಬ್ಬೊಬ್ಬರನ್ನು ಕೊಚ್ಚಿ ನುಚ್ಚು ನೂರು ಮಾಡದೆ ಬಿಡಲಾರೆ. ಅದನ್ನು ತಿಳಿಯದೆ ನೀನು ನನ್ನೊಂದಿಗೆ ದ್ವಂದ್ವಕ್ಕೆ ಇಳಿದರೆ ಹಿಂದೆ ನಿನ್ನನ್ನು ಮುಗಿಸಿ ಬಿಡುವೆ.
ಅಯ್ಯೋ, ಇಲ್ಲಿ ಕೊಲೆ ಹತ್ಯೆ ಮಹಾಪಾಪ, ಬಿಟ್ಬಿಡಿ ಅವನನ್ನ.
ನೋಡ್ಲೆ ಅದಾವ, ಅದೆಂತ ಪ್ರೀತಿ ಇದೆ ಈ ಹೆಣ್ಣಿನ ಮನದಲ್ಲಿ. ತಂತವಳ ಮೇಲೆ ಕೈ ಹಾಕಿರುವೆಯಲ್ಲ, ನೀನೊಬ್ಬ ಗಂಡಸ.
ಬಜರಂಗಿ, ಪದೇ ಪದೇ ನನ್ನ ಗಂಡಸ್ತನಕ್ಕೆ ಸವಾಲ್ ಹಾಕಿ ರೊಚ್ಚಿಗೆಬ್ಬಿಸಬೇಡ ಈ ಮುನಿತಾಂಡವನನ್ನು. ನಿನ್ನಂತ ಅದೆಷ್ಟೋ ಸೂರರು ನನ್ನ ಕೈಯಲ್ಲಿ ಸತ್ತು ಮಣ್ಣಾಗಿ ಹೋಗಿದ್ದಾರೆ ಈ ಜಗದಲ್ಲಿ.
ಬಾಯ್ಮುಚ್ಚು ಬಡವ. ಇವನು ಚಿರಂಜೀವಿ ಬಜರಂಗಿ ಅವತಾರವಿದ್ದಾನೆ. ಅನೇಕ ದೇವರುಗಳಿಂದ ಪಂಚವರವನ್ನು ಪಡೆದುಕೊಂಡು ಆ ವಜ್ರಕಾಯವಾದ ಈ ಬಜರಂಗಿ ಅವತಾರಿ ಇದ್ದಾನೆ. ಇದನ್ನು ತಿಳಿಯದೆ ನೀನು ನನ್ನೊಂದಿಗೆ ದ್ವಂದ್ವಕ್ಕೆ ಇಳಿದರೆ ಆ ರಾವಣ ಸುತ ಅಕ್ಷಯ ಕುಮಾರನನ್ನು ಕೊಂದಂತೆ ನಿನ್ನನ್ನು ಬರೀ ಮುಷ್ಟಿಯಿಂದಲೇ ಮುಚ್ಚಿ ಬಿಡುವೆ ಮಗನೇ. ಎಚ್ಚರ!
ನನಗೆ ಎತ್ತರ ಎಲ್ಲ ಹುಚ್ಚ, ನಿನ್ನಂತ ಸೂರರು ವೀರರೊಡನೆ ಹೋರಾಡಿ ಈ ಜಗದಲ್ಲಿ ಮಣ್ಣಾಗಿ ಹೋಗಿದ್ದಾರೆ.
ಇದೇನು ಹೇಳಿದ್ದೆ ಹುಚ್ಚುತನ? ಕೇಳಲೇ ಕಲಿಯುಗದ ಕಂಸನೇ, ಶ್ರೀಕೃಷ್ಣನು ಹುಟ್ಟಿ ಕಂಸ ಸೋದರನ್ನೇ ಕೊಂದು ಹಾಕಿ ಆ ಕೌರವರನ್ನೇ ಸರ್ವನಾಶ ಮಾಡಿದ. ಶ್ರೀರಾಮನಾಗಿ ಹುಟ್ಟಿ ಆ ರಾವಣ ಸುತರನ್ನೇ ಕೊಂದು ಹಾಕಿದ. ಪರಶುರಾಮನಾಗಿ ಹುಟ್ಟಿ ಶ್ರೀ ವಿಕ್ರಮನನ್ನೇ ಸುಟ್ಟು ಹಾಕಿದ. ಆ ಹನುಮನ ವರವನ್ನು ಪಡೆದುಕೊಂಡ ಈ ಬಜರಂಗಿ ನಿನ್ನನ್ನು ಕೊಲ್ಲಲು ಈಗ ಬಂದಿದ್ದಾನೆ. ಬಾರದೆ ಗಂಡಸಾಗಿದ್ದರೆ ಈಗಲೇ ನನ್ನೊಂದಿಗೆ ಯುದ್ಧಕ್ಕೆ.
ಏ ಏ ಆ ಡಂಬರದ ಅಂಗೈನ ಮುಂದೆ ನನ್ನ ಪೌರುಷ ತೋರಿಸೋದು ಸರಿಯಲ್ಲ. ಲೇ ಕಾವೇರಿ, ಈಗ ಈ ಬಜರಂಗಿ ನಿನ್ನನ್ನು ಗೆದ್ದು ಆಳುತ್ತಿರುವನು. ಮುಂದೊಂದು ದಿನ ನಿನ್ನನ್ನು ಕಾದಾಳುವೆ.
ಅಲ್ಲ. ಹೋಗಲೇ ಹೋಗು. ಅದೇನೆಂದೆ ಮಗನೇ, ಕತ್ತು ಆಳುವನೆಂದು ಹೇಳಿದೆಯಲ್ಲ, ರಣರಂಗದಲ್ಲಿ ಇದ್ದು ಕತ್ತು ಹೊಡೆದು ಗೆದ್ದು ಆಳುವವನೇ ಗೆದ್ದು. ಅದನ್ನು ಬಿಟ್ಟು ಸಣ್ಣನೆಂದು ಹೇಳಿದೆಯಲ್ಲ ಮಗನೇ, ನಿನಗೆ ಏನೆಂದು ಹೇಳಬೇಕು? ಅಲ್ಲ ಕಾವೇರಿ, ಏನು ಈ ನಿನ್ನ ಸ್ಥಿತಿ?
ನೋಡಿ, ಇಂಥ ಕಟುಕನಿಂದ ನೀವು ಪಾರು ಮಾಡಿದ್ದೀರಾ ಅಂದಮೇಲೆ ನೀವು ನನ್ನ ಪಾಲಿನ ದೇವರು ಇದ್ದ ಹಾಗೆ. ಇದೇ ಸ್ಥಿತಿಯಲ್ಲಿ ನೀವು ನನ್ನ ಗಂಡನಾಗಬೇಕೆಂದು ನಿಮ್ಮ ಅಡಿ ಹಿಡಿದು ಬೇಡಿಕೊಳ್ಳುತ್ತೇನೆ.
ಎದ್ದೇಳು ಕಾವೇರಿ, ಎದ್ದೇಳು. ಲಗ್ನ ಎಂಬುದು ಒಂದು ಸುಖದ ರೂಪವಿದ್ದಂತೆ. ಅದಕ್ಕೆ ಈ ಆನೆ ನನ್ನ ಸುಧಾಕಾರನ ಒಪ್ಪಿಗೆ ಬೇಕಲ್ಲವೇ? ಇಂಥ ಕಠೋರಕ್ಕೆ ನೀನ್ ಏಕೆ ಇಳಿದುಕೊಂಡೆ?
ನೋಡಿ, ನನ್ನ ಒಪ್ಪಿಗೆ ಅವನ ಒಪ್ಪಿಗೆ, ಇದಕ್ಕೆ ನನ್ನ ಆತ್ಮವೇ ಸಾಕ್ಷಿ. ಒಪ್ಪಿದ್ದೀರಾ?
ಒಪ್ಪಿಕೊಂಡೆ ಕಾವೇರಿ, ಒಪ್ಪಿಕೊಂಡೆ. ಕಲಿತ ಹೆಣ್ಣಾದ ನೀನು ಈ ಹಳ್ಳಿಯ ಹುಮ್ಮನನ್ನು ಮದುವೆಯಾಗಲು ಸಿದ್ಧವಾಗಿದ್ದೆ ಅಂದರೆ ಮುಂದೊಂದು ದಿನ ಈ ಹಳ್ಳಿಯ ಹುಡುಗ ಬೆಳ್ಳಿಯ ಕಡಗ ಆಗುವುದರಲ್ಲಿ ಸಂದೇಹವೇ ಇಲ್ಲ. ಬಾ, ಇಂದೇ ಆಗಲಿ ನನ್ನ ನಿನ್ನ ಗಾಂಧರ್ವ ವಿವಾಹ.
ಸಿಂಗಾರ ಸಿರಿಯೇ, ಅಂಗಡಿನಲ್ಲಿ ಬಂಗಾರ ಹಾಗೆ ಕಾದಂಬರಿಯಂತೆ ಕಣ್ಮುಚ್ಚಿ ಹೊಂದಿನ ತೋರಿಸು ಛಾಯೆ. ಸಿಂಗಾರ ಸಿರಿಯೇ, ಅಂಗಲಿನಲ್ಲಿ ಬಂಗಾರ ಹಾಗೆ ಕಾದಂಬರಿಯಂತೆ ಕಣ್ಮುಚ್ಚಿ ಹೊಂದಿನ ತೋರಿಸು ಛಾಯೆ. ನನ್ನ ಹಾಟ ಮಾತಾಡುವ ಬಂಗಾರವೇ, ಕಣ್ಣಳಿಸಬೇಡ ಹೇಳದೆ. ಮನದಾಳದ ರಸಮಂಜರಿ ರಂಗಾರಿ ನಿನ್ನ ಸಾರಿದೆ. ಹೃದಯ ಕೆನ್ನೆಯ ಮೇಲೆ ನಾಟಿದ ನಾಚಿಕೆ ಮುಳ್ಳು ಮನದ ಬಹು ಹಠಮಾಡಿದೆ ಮಾಡುವ ಪ್ರಕಾಶವ. ಕಣ್ಣಿಗೆ ಕಾಣು ಹೂಗಳೆಲ್ಲ ನೀನು ಕೇಳುತ್ತಿವೆ, ನಿನ್ನಯ ನೆರಳ ಮೇಲೆ ನೂರು ಚಾಡಿ ಹೇಳುತ್ತಿದೆ. ಏ ಸಿಂಗಾರ ಸಿರಿಯೇ, ಹಗಲಿನಲ್ಲಿ ಬಂಗಾರ ಹಾಗೆ ತಾಯೇ.
ಬನ್ನಿ, ಹಾಗೆ ಮಾತನಾಡುತ್ತಾ ಹೋಗೋಣ.
ಯಾವತ್ತು ಕಲಾ ಪ್ರೇಕ್ಷಕರಲ್ಲಿ ವಿಜ್ಞಾಪನೆ, ಈ ನಾಟಕದ ಪಾತ್ರದಲ್ಲಿ ಭಾಗವಹಿಸಿರ್ತಕ್ಕಂಥ ಪಾತ್ರಧಾರಿಗಳಿಗೆ ಆಭರಣ ರೂಪದವಾಗಿ ಕೊಟ್ಟಿರ್ತಕ್ಕಂಥವರು ಈ ರೀತಿ ಇರುತ್ತಾರೆ. ಗಿರೀಶ್ ಗೌಡ ಪಾಟೀಲ್ ಕೊಂಡಿಕಟ್ಟಿ ಬಜರಂಗಿ ಪಾತ್ರಕ್ಕೆ ಒಂದು ಗಡಿಯಾರ.